ಬೆಸ್ಕಾಂ ಧೋರಣೆ ಖಂಡಿಸಿ ಪ್ರತಿಭಟನೆ. ಇಪ್ಪತ್ತೇಳರಂದು ಗಣೇಶೋತ್ಸವ ಅಂಗವಾಗಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವ ಸಂಘ ಸಂಸ್ಥೆಗಳು ಬೆಸ್ಕಾಂ ಇಲಾಖೆಯಿಂದ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಳಬೇಕು ಎಂದು ಆದೇಶ ಮಾಡಿರುವುದನ್ನು ಖಂಡಿಸಿ ಪಟ್ಟಣದ ಬೆಸ್ಕಾಂ ಕಚೇರಿಯ ಮುಂದೆ ವಿವಿಧ ಸಂಘ ಸಂಸ್ಥೆ ಮತ್ತು ಗ್ರಾಮಸ್ಥರು ಸೋಮವಾರ ಪ್ರತಿಭಟನೆ ನಡೆಸಿದರು. ಹೌದು, ಚನ್ನಗಿರಿ ತಾಲೂಕಿನ ಬೆಸ್ಕಾಂ ಇಲಾಖೆ ಪ್ರತಿ ವರ್ಷ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಾಗ ಎಷ್ಟು ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡುತ್ತಾರೋ ಅಷ್ಟು ದಿನಗಳಿಗೆ ಮಾತ್ರ ಇಂತಿಷ್ಟು ಎಂದು ಹಣವನ್ನು ಕಟ್ಟಿಕೊಂಡು ವಿದ್ಯುತ್ ಸಂಪರ್ಕವನ್ನು ನೀಡುತ್ತಿದ್ದರು. ಆದರೆ ಈ ವರ್ಷ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಾಗ ಕಡ್ಡಾಯವಾಗಿ ಬೆಸ್ಕಾಂ ಇಲಾಖೆಯಿಂದ ತಾತ್ಕಾಲಿಕ ವಿದ್ಯುತ್ ಸಂಪರ್ಕಕ್ಕೆ ಅನುಮತಿ ಪಡೆಯಬೇಕು ಎಂದು ಕಠಿಣ ನಿಯಮ ಜಾರಿಗೆ ತಂದಿರುವುದು ಬೇಸರ ಎಂದು ಪಂಡೋಮಟ್ಟಿ ಗ್ರಾಮದ ಪ್ರೀತಂ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ತಾತ್ಕಾಲಿಕ ವಿದ್ಯುತ್ ಸಂಪರ್ಕಕ್ಕೆ ಅಗ್ರಿಮೆಂಟ್ ಮಾಡಿಸಬೇಕು. ಸಿಆರ್ ಅಗ್ರಿಮೆಂಟ್ ಮಾಡಿಸಲು ಅಂದಾಜು ರು ಮೂರರಿಂದ ರು ನಾಲ್ಕು ಸಾವಿರ ಖರ್ಚಾಗುತ್ತದೆ. ಹಾಗಾಗಿ ಈ ನಿಯಮ ಪಾಲಿಸಲು ಸಂಘ ಸಂಸ್ಥೆಗಳಿಗೆ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಜನರಿಂದ ದೇಣಿಗೆಯನ್ನು ಸಂಗ್ರಹಿಸಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಿದ್ದು ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಪಡೆಯಲು ಅಧಿಕ ಹೊರೆ ಬೀಳುತ್ತದೆ. ಆದ್ದರಿಂದ ಈ ನಿಯಮವನ್ನು ಸಡಿಲಗೊಳಿಸಿ ಇಂತಿಷ್ಟು ಎಂದು ಪಾವತಿಸಿಕೊಂಡು ತಾತ್ಕಾಲಿಕ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ನಂತರ ಬೆಸ್ಕಾಂ ಇಲಾಖೆ ಎಇಇ ಭಾಗ್ಯಶ್ರೀ ಅವರಿಗೆ ಮನವಿ ಸಲ್ಲಿಸಲಾಯಿತು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಬೆಸ್ಕಾಂನಿಂದ ಪರಿಮ ಪರ್ಮಿಷನ್ ತಗೊಳ್ಲಿಕ್ಕೆ ಅಂತ ಬಂದರೆ ಈ ಹಿಂದೆ ಭಾರಿ ಸುಲಲಿತವಾದಂಥ ಮಾರ್ಗ ಇತ್ತು. ನಮ್ಮ ಎಕ್ಸಿಸ್ಟಿಂಗ್ ಆರ್ ಆರ್ ನಂಬರ್ ಮೇಲೆ ಒಂದು ದಿನಕ್ಕೆ ಇಷ್ಟು ಅಂತ ನಿಗದಿ ಮಾಡಿದ ಮೊತ್ತವನ್ನು ಕಟ್ಟಿ ಪರ್ಮಿಷನ್ ತಗೊಳ್ತಾ ಇದ್ವಿ. ಬಟ್ ಈ ಬಾರಿ ಕಾಂಟ್ರಾಕ್ಟ್ ಮೂ ಕಾಂಟ್ರಾಕ್ಟರ್ ಮೂಲಕ ಬಂದು ದಾಖಲಾತಿಗಳು ಮತ್ತು ಬಾಂಡ್ ಪೇಪರು, ಫೈವ್ ಹಂಡ್ರೆಡ್ ರುಪೀಸ್ದು ಬಾಂಡ್ ಪೇಪರು ಮತ್ತು ಹಂಡ್ರೆಡ್ ರುಪೀಸ್ದು ಬಾಂಡ್ ಪೇಪರು ಮತ್ತು ಇನ್ನುಳಿದಿರ್ತಕ್ಕಂಥ ಇತರೆ ಖರ್ಚುಗಳು ಮತ್ತು ಕಾಂಟ್ರಾಕ್ಟರ್ಗೆ ಕೊಡಬೇಕಾಗಿರ್ತಕ್ಕಂಥ ಒಂದಿಷ್ಟು ಹಣದ ಮೊತ್ತ, ಇಷ್ಟೆಲ್ಲ ದಾಖಲಾತಿ ಜೊತೆಗೆ ಅದರ ನಂತರ ತಾತ್ಕಾಲಿಕವಾಗಿ ಮೀಟರನ್ನು ಪಡ್ಕೋಬೇಕು ಅಂತ ಹೇಳ್ತಾರೆ. ಆ ಮೀಟರ್ನ ಪಡ್ಕೊಂಡ ನಂತರ ಆ ಮೀಟರಲ್ಲಿ ಏನಾದರೂ ಸಮಸ್ಯೆಗಳು ಶಾರ್ಟ್ ಸರ್ಕ್ಯೂಟ್ ಆದಲ್ಲಿ ಮತ್ತು ಹೆಚ್ಚಿನ ಮೊತ್ತವನ್ನು ನಾವೇ ಭರಿಸಬೇಕಾಗಿ ಅಂತ ಹೇಳಿ ಇಲಾಖೆಯ ಅಧಿಕಾರಿಗಳು ಅದನ್ನು ಹೇಳ್ತಾ ಇದ್ದಾರೆ. ಒಂದು ಸ ಊರುಗಳಲ್ಲಿ, ಗ್ರಾಮಾಂತರಗಳಲ್ಲಿ ಇಲ್ಲ ನಗರ ಭಾಗದಲ್ಲಿ ಸಣ್ಣ ಸಣ್ಣ ಹುಡುಗರುಗಳು ಮನೆಯಲ್ಲಿರ್ತಕ್ಕಂಥ ನೂರು ರೂಪಾಯಿ ಇನ್ನೂರು ರೂಪಾಯಿ ಅವರು ಇವ್ರ ಹತ್ರ ಹೇಳಿ ಹತ್ತು ಇಪ್ಪತ್ತು ಎಲ್ಲದನ್ನು ಕಲೆಕ್ಟ್ ಮಾಡಿ ಸಣ್ಣ ಪ್ರಮಾಣದ ಮೊತ್ತವನ್ನು ಇಟ್ಕೊಂಡು ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಮೂರು ದಿನಕ್ಕೋಸ್ಕರ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಕೆ ಇ ಬಿ ಪರ್ಮಿಷನಿಗೋಸ್ಕರ ನಾವು ಖರ್ಚು ಮಾಡಬೇಕು, ವ್ಯಯ ಮಾಡಬೇಕು ಅಂತಂದರೆ ನಾವು ಇನ್ನು ಮುಂದೆ ಹೇಗೆ ಗಣಪತಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಹುಡುಗರುಗಳು ಹಿಂಜರಿತವೆ. ನಮ್ಮ ಒಂದು ಸಾಂಸ್ಕೃತಿಕ ಹಬ್ಬವನ್ನು ಹಾಳು ಮಾಡ್ತಕ್ಕಂಥ ದಾರಿಯಲ್ಲಿ ನಮ್ಮ ಸರ್ಕಾರಗಳು ನಡೀತಾ ಇದ್ದಾವೆ, ನಮ್ಮ ನಾಯಕರುಗಳು ನಡೀತಾ ಇದ್ದಾವೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೂ ನಾನು ಇಲಾಖೆಯವ್ರಿಗೆ ಕೇಳ್ಕೊಳೋದೇನು ಅಂತಂದರೆ, ಈ ಈ ಹಿಂದೆ ಪ್ರತಿ ವರ್ಷದಂತೆ ಈಗ ಇಲಾಖೆಗೆ ಅರ್ಜಿನೂ ಕೊಡಲಿಕ್ಕೆ ಅಂತ ಬಂದಿದ್ದೀವಿ. ಈ ಹಿಂದೆ ಹೇಗೆ ಸರಾಗವಾಗಿ ದಾಖಲಾತಿಗಳನ್ನ ಇಸ್ಕೊಂಡು ಪರ್ಮಿಷನ್ ಕೊಡ್ತಾ ಇದ್ದೀರೋ ಅದೇ ಥರನೇ ಈ ಸಲಿನೂ ಕೊಡಬೇಕು ಅಂತ ಹೇಳಿ ನಾನು ಮನವಿ ಮಾಡಲಿಕ್ಕೆ ಅಂತ ಹೇಳಿ ಈಗ ಹೋಗಿ ಮನವಿ ಕೊಟ್ಟು ನಾವು ಅವರಿಗೊಮ್ಮೆ ತಿಳುವಳಿಕೆ ಹೇಳಿ ಬರಬೇಕು ಅನ್ನೋದು ನಮ್ಮದೊಂದು ಆಗ್ರಹ ಆಗಿದೆ. ಎಲ್ಲರಿಗೂ ಧನ್ಯವಾದ.